ಹದಿನೆಂಟು ದಿನಗಳ ಹಿಂದೆ ಕಲಬುರಗಿ ನಗರದ ಪಟ್ಟಣ ಗ್ರಾಮದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ ಕೇವಲ ಕಾಟಾಚಾರದ ಕಾರ್ಯಕ್ರಮವಾಗಿದೆ ಜನರ ರೈತರ ನೋವಿಗೆ ಸ್ಪಂದಿಸಿದ ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಪಾರ ಪ್ರಮಾಣದ ಮಳೆಯಾಗಿತ್ತು ರೈತರ ಬೆಳೆದ ಅಪಾರ ಪ್ರಮಾಣದ ಬೆಳೆಗಳು ಹಾನಿಯಾಗಿದ್ದು ಇದಕ್ಕೆ ಮಳೆಯಿಂದ ಮನೆಗಳಿಗೆ ನೀರು ನುಗ್ಗಿ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಶಾಸಕರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಈಗೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಭರವಸೆಯಿಂದ ರೈತರು ಹಾಗೂ ಜನರು ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿದ್ರು ಆದರೆ ಶಾಸಕರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇದಕ್ಕೆ ಯಾವ ಸ್ಪಂದನೆಯೂ ಸಿಗಲಿಲ್ಲ ಎಂದು ಕಲಬುರಗಿ ದಕ್ಷಿಣ ಕ್ಷೇತ್ರದ ಮಾಜಿ ಶಾಸಕ ದತ್ತಾತ್ರೇಯಾಸಿ ಪಾಟೀಲ್ ಅವರು ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರ ಜನಸ್ಪಂದನ ಕಾರ್ಯಕ್ರಮದ ಬಗ್ಗೆ ಟೀಕಿಸಿದ್ರು ನಮ್ಮ ಕ್ಷೇತ್ರದ ಶಾಸಕರಾದಂಥ ಅಲ್ಲಂ ಪ್ರಭು ಪಾಟೀಲ್ ಅವರು ಜನಸ್ಪಂದನ ಕಾರ್ಯಕ್ರಮವನ್ನು ನಮ್ಮ ಪಟ್ನಾ ಗ್ರಾಮದಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ ಆ ಸಂದರ್ಭದಲ್ಲಿ ನಿರಂತರವಾಗಿ ಬರುವಂಥ ಮಳೆಯಿಂದ ಭಾಳಷ್ಟು ಬೆಳೆಗಳು ಅದು ಹೆಸರಾಗಿರ್ಬೋದು ಉದ್ದಾಗಿರ್ಬೋದು ಮತ್ತು ತೊಗರೆ ಉಳ್ಳಾಗಡ್ಡಿ ಈ ರೀತಿ ಬೆಳೆಗಳು ಬಹಳಷ್ಟು ಹಾನಿಯಾಗಿದೆ ಆ ಜನಸ್ಪಂದನ ಸಮಯದಲ್ಲಿ ಅವರಿಗೆ ರೈತರ ಭೂಮಿಯಲ್ಲಿ ಆದಂಥ ಬೆಳೆ ಹಾನಿಯನ್ನು ಅವರು ಕಣ್ಣಿಗೆ ಕಾಣಿಸಲಿಲ್ಲ ಅವರು ಯಾವ ರೈತರ ಭೂಮಿಗೂ ಕೂಡ ಭೇಟಿ ಕೊಡಲಿಲ್ಲ ಇವತ್ತು ತಮ್ಮ ಗಮನವನ್ನು ಯಾರ ರೈತ ಸಂಕಷ್ಟದಲ್ಲಿದ್ದಾನೆ ಅವರಿಗೆ ಪರಿಹಾರ ಕೊಡುವಂಥದ್ರಲ್ಲಿ ಇವತ್ತು ತಾವು ಗಮನವನ್ನು ಹರಿಸಬೇಕು ತಕ್ಷಣದಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು ಕೃಷಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಅವರು ಮುಖಾಂತರ ಒಂದು ವರದಿಯನ್ನು ತರಿಸಿಕೊಂಡು ಇಡೀ ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಈ ರೀತಿಯಾದಂಥ ಬೆಳೆ ಬೆಳೆ ಹಾನಿಯಾಗಿದೆ ಅದಕ್ಕೆ ಪರಿಹಾರ ಎಷ್ಟು ಕೊಡಬೇಕು ಅಂತ ಅನ್ನೋದು ಕೂಡ ಇವತ್ತಿನ ದಿವಸ ಒಂದು ರಿಪೋರ್ಟನ್ನು ತಯಾರು ಮಾಡಿ ಸರ್ಕಾರಕ್ಕೆ ಇವತ್ತು ಕಳಿಸಿ ಇವತ್ತು ನಮ್ಮ ರೈತರಿಗೆ ಪರಿಹಾರ ಕೊಡಿಸುವಂಥ ಕೆಲಸ ಮಾಡಬೇಕು ಮತ್ತು ನಮ್ಮ ಕ್ಷೇತ್ರದಲ್ಲಿ ಹಿಂದೆ ಇದೇ ರೀತಿಯಾದಂಥ ಮಳೆ ಬಂದಂಥ ಸಂದರ್ಭದಲ್ಲಿ ಪ್ರತಿ ಮನೆಗೆ ನಾವು ಇವತ್ತಿನ ದಿವಸ ಎಲ್ಲೆಲ್ಲಿ ಮನೆ ಅವರು ಮನೆಯಲ್ಲಿ ನೀರು ಬಂದಿದೆ ಅಂಥವ್ರನ್ನ ಗುರುತಿಸಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನರ ಮನೆಗೆ ಇವತ್ತು ಹತ್ತು ಸಾವಿರ ರೂಪಾಯಿ ಪ್ರತಿ ಮನೆಗೆ ಇವತ್ತು ಕೊಟ್ಟಿದ್ದೇವೆ ಇವರು ಕೂಡ ಆ ಮಾದರಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಪ್ರತಿ ಮನೆಗೆ ಇವತ್ತು ಪರಿಹಾರವನ್ನು ನೀಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಅಲ್ಲಂಪ್ರಭು ಪಾಟೀಲ್ರು ಭಾಳ ಹಿರಿಯರು ವಯಸ್ಸಿನಲ್ಲಿ ಮಾತನತ್ತಿದರೆ ನನ್ನನ್ನು ಸೋಲಿಸಿದ್ದಾರೆ ಸೋಲಿಸಿದ್ದಾರೆ ಅಂತ ಹೇಳಿ ಭಾಳಷ್ಟು ಹೇಳ್ತಾರೆ ನೀವು ಯಾವ ರೀತಿ ಗೆದ್ದಿದ್ದೀರಿ ಅಂತ ಅನ್ನೋದು ಕೂಡ ನನಗೆ ಗೊತ್ತಿದೆ ಅದೆಲ್ಲ ಕೂಡ ನಾನು ಈಗ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಆದರೆ ಜನರು ಈ ಭಾ ಈ ಭಾಗದ ಜನರು ನಿಮಗೆ ಆಶ ಅವಕಾಶ ನೀಡಿದ್ದಾರೆ ದಯಮಾಡಿ ತಾವು ಜನರ ಸಂಕಷ್ಟಕ್ಕೆ ಇವತ್ತಿನ ದಿವಸ ತಾವು ನಿಲ್ಲಬೇಕು ಈ ಭಾಗ ಹೆಚ್ಚು ಅಭಿವೃದ್ಧಿ ಕಡೆ ತಾವು ಗಮನ ಹರಿಸ್ಬೇಕು ಅದನ್ನು ಬಿಟ್ಟು ಇವತ್ತು ಕೇವಲ ಟೀಕೆ ಮಾಡುವಂಥದ್ದು ವೈಯಕ್ತಿಕವಾಗಿ ಮಾತನಾಡುವಂಥದ್ದು ಇದನ್ನು ನಿಲ್ಲಿಸಬೇಕು ಇಲ್ಲ ಅಂತಂದರೆ ನಾವು ಕೂಡ ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ನಿಮ್ಮ ವಿರುದ್ಧ ಇನ್ನೂ ಹೆಚ್ಚು ತೀವ್ರ ತೀವ್ರವಾಗಿ ಹೋರಾಟವನ್ನ ನಾವು ಮಾಡಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾನೆ ಮೊದಲು ಶಾಸಕರು ಕೊಡಲಿ ಇಲ್ಲಿ ಶಾಸಕರೇ ಇವತ್ತಿನ ದಿವಸ ಅವರು ಎಲ್ಲಿ ಕಾಣಿಸ್ತಾನೇ ಇಲ್ಲ ತಮ್ಮ ಕ್ಷೇತ್ರದಲ್ಲಿ ಇವರು ವರದಿಯನ್ನ ಕೊಟ್ಟು ಸರ್ಕಾರಕ್ಕೆ ಕೊಟ್ಟರೆ ಸರ್ಕಾರದಿಂದ ಅನುದಾನ ಕೊಡ್ತಾರೆ ಇವರು ಈ ಶಾಸಕರಿಗೆ ಇವತ್ತು ಮೊದಲು ಅವರಿಗೆ ಇದರಲ್ಲಿ ಬಹಳಷ್ಟು ಉತ್ಸಾಹ ಇಲ್ಲ ಅವರಿಗೆ ಹೀಗಾಗಿ ಅವ್ರು ಬಹಳ ಕಾಲ ಅನ್ನ ಮಾಡ್ತಾ ಇದ್ದಾರೆ ಅವರ ಮೊದಲು ಅವರ ಅಭಿವೃದ್ಧಿ ಕಡೆ ಇವತ್ತು ಗಮನ ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ